ರೇಟ್ ಬರೀ ವ್ಯತ್ಯಾಸ ಅಲ್ರಿ ಅಲ್ರಿ ಸಾಹೇಬ್ರ, ರೇಟ್ ವ್ಯತ್ಯಾಸ ಅಲ್ರಿ. ಮತ್ತೆ ಅಲ್ರಿ ಅಲ್ರಿ ನೀವು ರೇಟ್ ಹೇಳಿದ್ರಲ್ಲ, ತೊಗರಿ ಹಿಂದ ಮುಂದೆ ಬೇರೆ ತಗೊಂಡ್ರಿ, ಕೆಜಿಗೆ ಹಾಕಿದ್ದ ಮುಂದಲ್ ದಾಟ ತಗೊಂತೀರಿ ನೀವು, ಹಿಂದಲ್ ದಾಟ ತಗೊಂತೀರಿ ನೀವು? ಯಾವಾಗಲೇ ಯಾವಾಗಲೇ ಮತ್ ಚಲೋ ಇಲ್ಲ, ಸುಮಾರು ಇಲ್ಲ, ಇದು ಯಾಕ?
ಇಳಕಲ್ ಎಪಿಎಂಸಿ ಒಳಗೆ ಹತ್ತು ಸಾವಿರ ಮರ ಹತ್ತು ಸಾವಿರ ಮಟ್ಟ ಮಾರಾಟ ಮಾಡೈತಿ. ನಮ್ಮ ಹುನಗುಂದ ತಾಲೂಕಿನೊಳಗೆ ಮೂವತ್ತೆರಡು ಸಾವಿರ ಕ್ವಿಂಟಲ್ ಸರ್ ಒಂದು ತಿಂಗಳೊಳಗೆ ಮಾರಾಟ ಮಾಡಿ ಏಳು ಸಾವಿರದಿಂದ ಹತ್ತು ಸಾವಿರ ರೂಪಾಯಿ ನಮಗೆ ಎಲ್ಲ ರೈತರಿಗೂ ಚಲೋ ರೇಟ್ ಸಿಕ್ಕೈತಿ. ಈ ಮ್ಯಾಗ ರೇಟ್ ಕಡಿಮೆ ಆಗ್ತಾ ಇತ್ತು, ಇಲ್ಲೂ ಕಡಿಮೆ ಆಗೈತೆ ಸರ್. ನಾವು ಸರ್ಕಾರಕ್ಕೆ ನಿನ್ನೆ ಜಿಲ್ಲಾಧಿಕಾರಿಗಳ ಮುಖಾಂತರ ಇದು ಮನವಿ ಕೊಟ್ಟಿವಿ, ಬೆಂಬಲ ಬೆಲೆ ಖರೀದಿ ಕೇಂದ್ರ ಸ್ಟಾರ್ಟ್ ಆಗುತ್ತೆ, ಯಾವುದೇ ರೈತರು ಕಡಿಮೆ ರೇಟಿಗೆ ತಮ್ಮ ತೊಗರಿ ಮಾರಾಟ ಮಾಡಬಹುದು, ಮಾಡ ಮಾಡಬೇಡ್ರಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಂತೀವಿ. ಮತ್ತೆ ನೀವು ರೈತರಿಗೆ ಏನಾರ ಶೋಷಣೆ ಏನ್ ಹಾಕಿದ್ರೆ ನಮ್ಗೆ ಇಟ್ಟು ಬಂದು ನಮ್ಗೆ ಅಪ್ಲಿಕೇಶನ್ ಕೊಡ್ರಿ, ಏನೋ ಇದ್ರು ನಾವು ಬಗೆಹರ್ಸಕ್ ನಾವು ಎ ಪಿ ಎಂ ಸಿ ಇಪ್ಪತ್ನಾಲ್ಕು ತಾಸು ರೆಡಿ ಇರ್ತೀವಿ.
ಅಲ್ರಿ ಸಾಹೇಬ್ರ, ಮಾಲ್ ಬಂದಾಗ ಏನ್ ಕಡಿಮೆ ಮಾಡ್ತಾರಲ್ರಿ ಅವ್ರು ರೇಟ್.
ದಿಢೀರ್ನ ಹನ್ನೆರಡು ಸಾವಿರ ದಯಮಾಡಿ ತಮ್ಮಲ್ಲಿ ಹತ್ತ ಕೈ ಮುಗಿದ್ರಿಗೆ ಸಮಾಧಾನದಿಂದ ಬರ್ರಿ, ಇಲ್ಲ ಒಬ್ರು ಬಂದ್ ಮಾತಾಡ್ರಿ.
ಅಜ್ಜ ಏ ಅಜ್ಜ, ನೀ ಮಾತಾಡ ಹೋಗ್ಲಿ.
ಹನ್ನೆರಡು ಸಾವಿರ ರೂಪಾಯಿ ರೇಟ್ ಇದ್ದಿತ್ತು, ಮೂರ ದಿನದಾಗ ಏಕಾಲಕ್ಕೆ ಐದು ಸಾವಿರ ಯಾಕೆ ಬಂತು? ಕಾರಣ ಏನದು?
ಸರ್, ಇಲ್ಲಿ ಅವ್ರು ತಗೊಂಡು ಅಲ್ಲ ಸರ್, ಇಲ್ಲಿ ಅವ್ರು ತಗೊಂಡು ಸೊಲ್ಲಾಪುರ ಬೇರೆ ಬೇರೆ ಕಳಿಸ್ತಾರ, ಅಲ್ಲಿ ರೇಟ್ ಡೌನ್ ಆಗಿದೆ ಸರ್.
ಯಾಕೆ ಹಂಗಾತು?
ಅದು ಕರ್ನಾಟಕದಾಗ ನಮ್ಗೆ ಏನು ತೊಗರಿ ಮಾರ್ಕೆಟ್ ಏನದಾವ ಎಲ್ಲಾ ರೇಟು ಕಡಿಮೆ ಆಗಿದೆ. ಇದು ನಮ್ಮ ಇಳಕಲ್ ಸಮಸ್ಯೆ ಅಟ್ಟ ಅಲ್ಲ, ಇಡೀ ಕರ್ನಾಟಕದಾಗ ತೊಗರಿ ರೇಟ್ ಕಡಿಮೆ.
ಆಯ್ತ್ರಿ, ನಮ್ಗ ಇಲ್ಲ ಇಲ್ಲ ಇವ್ರಿಗೆ ವರ್ಕೌಟ್ ಇಲ್ಲ.
ಯಾರು ರೈತರು ಕಡಿಮೆ ರೇಟಿಗೆ ಕೊಡಬಾರ್ದು
ಸರ್ಕಾರದಿಂದ ನಮ್ಗೆ ಖರೀದಿ ಕೇಂದ್ರ ಓಪನ್ ಮಾಡಿ ಹತ್ತು ಸಾವಿರ ರೂಪಾಯಿ ಸರ್ಕಾರದಿಂದ ನಮಗೆ ರೈತರ ಖರೀದಿ ಖರೀದಿ ಕೇಂದ್ರ ಆಗ್ಬೇಕು.
ಸರ್. ಅದ್ರ ಅದ್ರ ಮಾಡ್ಸಕ್ ನಾವು ಪ್ರಯತ್ನ ಮಾಡ್ತೀವಿ ಸರ್ಕಾರ.
ಆಗೋವರೆಗೆ ನಾವ್ ಇಲ್ಲಿಂದ ಹೊರಗೆ ಹೋಗಲ್ಲ. ಈಗ
ಈಗ ರೇಟ್ ಏನ್ ಮಾಡ್ರಿ?
ಅವ್ರಿಗೆ ರೇಟ್ ಪುರಾಟಿಲ್ಲ ಬಿಡ್ಲಿ, ನಿಮ್ಮ ಸರ್ಕಾರದಿಂದ ಖರೀದಿ ಕೇಂದ್ರ ಆಗಬೇಕು.
ನಮ್ಮ ಸರ್ಕಾರ ಸರ್ಕಾರದ ಸರ್ಕಾರದ ರೇಟ್ ಏಳು ಸಾವಿರದ ಐನೂರ ಐವತ್ತು ರೂಪಾಯಿ ಬೆಂಬಲ ಬೆಲೆ ರೇಟ್ ಇದೆ ಸರ್.
ಅದು ಹಳೆ ರೇಟ್ ಬಿಡಿ ಸರ್.
ಹತ್ತು ಸಾವಿರ ರೂಪಾಯಿ ಆಗ್ಬೇಕಲ್ಲ, ಹಳೆ ರೇಟ್ ತೆಗಿಬೇಡ್ರಿ ನೀವು.
ಅಲ್ಲ, ನಾವು ನಿಮ್ಮ ಮನವಿ ಏನೇ ಸರ್ ಕೊಡ್ರಿ ಸರ್, ನಮ್ಮ ತಹಶೀಲ್ದಾರ್ ಸರ್ ಮುಖಾಂತರ, ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಸರ್ಕಾರ ಕಳಿಸ್ತೀವಿ, ಕಳಿಸ್ತೀವಿ ಕಳಿಸ್ತೀರಿ ಕಳಿಸ್ತೀವಿ
ಕಳ್ಸ್ರಿ ಡಿ ಸಿ ಅವ್ರ, ಡಿ ಸಿ ಸಾಹೇಬ್ರ ಕಳ್ಸ್ರಿ. ಇಲ್ಲೇ ಕಳ್ಸಂಗಿಲ್ಲ ಈಗ, ಇಲ್ಲೇ ಡಿಸ್ಕಸ್ ಆಗ್ಬೇಕು ನಮ್ಗದ.
ಕಳ್ಸುದು ಪಳ್ಸುದು ಅಂದ್ರೆ ಇನ್ನು ಹತ್ತು ದಿವಸ ಹತ್ತು ದಿವಸದೊಳಗೆ ಎಲ್ಲ ರೈತರು ರಾಶಿ ಮಾಡ್ಕೊಂಡ್
ನೀವು
ಸರ್.
ಹೋಗ್ಬೇಕಂದ್ರೆ ಏನ್ ಉಳಿತದ್ರಿ ಹೇಳ್ರಿ?
ಕಳಿಸ್ತೀನಿ ಬಿಡ್ತೀನಿ ಬೇಡ ನಮಗ, ಇಲ್ಲೇ ಆಗ್ಲಿಲ್ಲ.
ಸರ್, ಇವತ್ತು ಏನಿದೆ ಸರ್ ರೇಟ್?
ಅವ್ರ ರೊಕ್ಕದ ರಾಶಿ ಹಂಗ ಕೊಟ್ಟೋಕ ರೈತರು.
ಇವತ್ತಿನ ಇವತ್ತಿನ ದರ
ಏನ್ರಿ,
ಅಜ್ಜ ದನದಾಗ ಬೆಳೆದಿರು
ಏನಿದೆ ಸರ್?
ಏಳ್ ಸಾವಿರದ ಐನೂರ ಐತಿ
ಇವು
ಮಾತಾಡು.
ನೋಡ್ರಿ. ಎಲ್ಲಾ ಮಾರ್ಕೆಟ್ನ ಎರಡ್ನೂರ್ ನಮ್ಮ ಮಾರ್ಕೆಟ್ ಹೆಚ್ಚೈತಿ.
ನಾಲ್ಕನೇ ತೂಕ.
ಏಳು ಸಾವಿರದ ಐದುನೂರು.
ಏಳ್ ಸಾವಿರದ ಐನೂರು ರೂಪಾಯಿ ಐತಿ ಇವತ್ತು ಇವತ್ತಿನ ಮಾರ್ಕೆಟ್ಗೆ.
ಹಾ, ಕ್ವಾಲಿಟಿ ಮಾತ್ರ
ನಿನ್ನೆ
ನಿನ್ನೆ ಏಳ್ ಸಾವಿರದ ಎರಡ್ನೂರ ಮುನ್ನೂರ ಐತಿ.
ಅದನ್ನ ಹೇಳ್ರಿ ಮೊದಲ ಸರ್.
ನಿನ್ನೆ ಏಳ್ ಸಾವಿರದ ಕ್ವಾಲಿಟಿ ಮೇಲ್ರಿ ಕ್ವಾಲಿಟಿ ಮೇಲೆ
ಹಾ, ಸರ ನಂಬರ್ ಚಲೋ ಚಲೋ ಮಾಲ್ ಇತ್ತಂದ್ರೆ ಏಳುವರೆ ಸಾವಿರ.
ಹಾಗ ಸರ್, ಗುಲ್ಬರ್ಗ ರೇಟ್ ಚಲೋ ಅದ ಅಂತ ಹೇಳ್ತೀರಿ ನೀವು.
ಏಳು ಸಾವಿರ ಅಲ್ರಿ,
ಕನಿಷ್ಠ ದರ ಏನೈತೆ?
ಗುಲ್ಬರ್ಗ, ಬೀದರ್, ಬಿಜಾಪುರ್ ಮೂರು ಸರಿ ಐತ್ಲ ಸರಿ ಬರ್ಲಾರ್ದಕ್ಕೈತ್ಲ
ಕನಿಷ್ಠ ದರ ಅರವತ್ತೆಂಟು ನೂರಿಂದ ಏಳು ಸಾವಿರದ ಐನೂರು,
ಇಲ್ಲ, ಅಲ್ಲಿ ಕಡಿಮೆ ಆಗೈತೆ, ಅಲ್ಲಿ
ರೇಟ್ ಡೌನ್ ಅದ ರೀ.
ಆರ್ ಸಾವಿರದ
ಕಡಿಮೆ ಆಗೈತೆ
ಈಗ ನಮ್ ಚಲೋ ಬೆಳೆ ಅದ ರೀ ನಮ್ದು.
ಎಂಟುನೂರಿಂದ
ಸರ. ಈಗ
ಅಲ್ಲಿ ಕಂಪೇರ್ ಮಾಡಿದ್ರಂತ ಅಲ್ಲಿ ರೋಗ ಬಂದ ಎಲ್ಲ ಸತ್ಯನಾಶ ಆಗ್ಯಾವ್ರಿ. ತೊಗರಿ ಇಲ್ರಿ ಅಲ್ಲಿ. ತೊ- ಅಲ್ಲಿ ರೈತರ ಹಾಳಾಗ್ಯಾವ ಅಂತಂದ್ರೆ ಪರಿಹಾರ ಕೊಡ್ರಿ ಅಂತ
ಚಿಲ್ಲು ಚಿಲ್ಲು ಹಗ್ಗ
ಏಳು ಸಾವಿರದ ಮುನ್ನೂರು ನಿನ್ನೆ, ಇವತ್ತು ಏಳು
ಕೇಳಾಕತ್ತಾರ.
ಚಿಲ್ಲು ಚಿಲ್ಲು ಚಿಲದ್ದು ಚಿಲದ್ದು ಬಾತ್ ಬಾತ್ ಚಿಲ್ಲದಾವು ಏನ್ ಈಗ
ಸಾವಿರದ ಐನೂರ ಆಗೈತಿ. ಆಮೇಲೆ ಎಂಬತ್ತೆರಡು ನೂರು ಬಿಲ್, ಎಂಬತ್ತ ಎಂಟೂವರೆ ಒಂಬತ್ತು ಸಾವಿರ ತಗೊಂಡಿವಿ, ಒಂಬತ್ತುವರೆ ಸಾವಿರ ತಗೊಂಡಿವಿ, ಒಂಬತ್ತು ಸಾವಿರ ತಗೊಂಡಿವಿ,
ಆ ಚಿಲ್ ಚಿಲ್ ತಗೋತಿರ್ಬೇಕು ಅವ್ರಿಗೆ.
ಹತ್ತು ಸಾವಿರ ತಗೊಂಡವ್ರು ನಾವ್ರಿ.
ಹತ್ತು ಸಾವಿರ ತಗೊಂಡ್ ನಾವ ತಗೊಂಡಿವಿ.
ಇಲ್ಲಿ ಅದ.
ಎಂಬತ್ತೆರಡು ಎಂಬತ್ತೆರಡು ರೂಪಾಯಿ ಬಿಲ್ ಹಾಕಿವಿ, ಇಪ್ಪತ್ತು ಇಪ್ಪತ್ತು ಟನ್.
ಹಾಕ್ಯಾರ ಹಾಕ್ಯಾರ.
ಆಮೇಲೆ ಎಂಬತ್ತೆರಡು ನೂರು ಬಿಲ್ ಹಾಕಿ ಅಂದ್ರೆ ಎಂಬತ್ತೆರಡು ತಗೊಂಡಾಗ ಕೊಟ್ಟಿವಿ. ಈಗ ಎಕ್ದಮ್ ದಿಡ್ರು ನಮ್ ಗಾಡಿ ನಮಗೂ ಸೊಲ್ಲಾಪುರದಾಗ ಅದಾವ. ಈಗ ಏಳು ಸಾವಿರ ಕೇಳಾಕತ್ತಾರ. ಒಂದೊಂದ್ ಗಾಡಿ ಎರಡು ಲಕ್ಷ ಲಕ್ಷ ತನಕ ಎಲ್ಲ ಎರಡು ಮೂರು ಮೂರು ಲಕ್ಷ. ಇದು ಸತ್ಯ ರೀ.
ಅಲ್ಲ, ನೀವು ಅದಕ್ಕೆ ಉತ್ತರ ಕೊಡ್ತೀವಿ
ತಡ್ರಿ ಅಣ್ಣ, ತಡೆ ಮಾತಾಡಕತ್ತದೆ. ನಿನ್ ಪರಿಹಾರ ಅವ್ರೇನ್ ಕೊಡ್ತಾರ ಇಲ್ಲಿ ಕೇಳಂತ. ಎರಡು ಒಂದ್ ಒಬ್ಬೊಬ್ಬರು ದಲಾಲಿ ಅಂಗಡಿ ಮಾಲಕರು ಮೂರರಿಂದ ನಾಲ್ಕು ಲಕ್ಷ ಲಕ್ಷ ಹೋಗ್ತಾವ. ಇಲ್ಲಿ ನಿಂತೀವಲ್ಲ ಎಲ್ಲರೂ ಮುಕ್ಳ ಮೇಲೆ ಸುಮ್ ಕೂತೀವಿ. ಪರಿಸ್ಥಿತಿ ಹಿಂಗೈತಿ.
ಸರ್. ಈಗ ನೋಡ್ರಿ, ಅಲ್ಲ ಅಲ್ಲ, ಈ ನೀವೇ ನಾವೇ ಮಾಡೋದಲ್ಲ, ನಾವು ನಮ್ಮ ಸಮಸ್ಯೆನ ಹೇಳ್ಕೊಳಕ್ ಬಂದೀವಿ ಅಧಿಕಾರಿಗಳು.
ಇದಕ್ ನೀವ್ ಏನ್ ಮಾಡ್ತೀರಿ ಹೇಳ್ರಿ. ನೀವ್ ಹೇಳ್ರಿ, ನೀವ್ ಹೇಳ್ರಿ, ನಾವ್ ನಾವು ಒಪ್ಕೊಂತೀವಲ್ಲ
ನಾವು ಒಂದೇ ಒಂದು ಕಾರಣಕ್ಕೆ ನಿಮ್ಮನ್ನ ಇಲ್ಲಿ ಕರೆಸಿರೋದು.
ಹೇಳ್ರಿ.
ನಿಮ್ಗೆ ಏನಪ್ಪಾ ಅಂತಂದ್ರೆ, ಯಾವ ಕಾರಣಕ್ಕೆ ಏಕಾಏಕಿ ದಿಢೀರ್ನೆ ರೇಟ್ ಕಡಿಮೆ ಆಗಿದೆ, ನಿಮ್ದೇನ್ ಸಮಸ್ಯೆ, ಅದು ನಮಗೆ ಬೇಕಾಗಿದೆ.
ಅಲ್ಲ, ಅದ ಅದ ಮ್ಯಾಲೆ ಆಯ್ತ್ರೆ.
ನಮಗೆ ಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ಹ್ಮ್
ಈಗ ನಾವೇನು ಸೊಲ್ಲಾಪುರ ಕಳ್ಸಿದ್ವಲ್ಲ, ಅಲ್ಲೇ ಏಳು ಸಾವಿರ ಕೇಳಕ್ ಇರಲ್ಲ ಯಾರು.
ಹಾ, ನಮ್ಗೆ ಆ ಕಾರಣ ಬೇಕಾಗಿತ್ತು ಈಗ.
ಹಿಂಗಾಗಿ ಹೌದೌದು
ಸರ್, ನಿಮ್ಮ ಸಮಸ್ಯೆ ಹೇಳೋದು ಬೇಡ, ನಮ್ಮ ವರ್ತಕರ ಸಮಸ್ಯೆ ಹೇಳ್ಬೇಡ್ರಿ.
ಹಾ,
ಹಾ,
ರೈತರ ಸಮಸ್ಯೆ ಏನಂತ ಅವ್ರು ಕೇಳೋದು.
ಮೇಲ್ಗಡೆ ಕಮ್ಮಿ ಆಗಿದ್ದಕ್ಕೆ ನಾವು
ನೀವು ಕೇಳ್ರಿ. ಮೇಲ್ಗಡೆ ಕಡಿಮೆ ಆಗಿದ್ದು ಇಲ್ಲಿ ಕಡಿಮೆ ಆಗೈತೆ ಅಷ್ಟೇ, ಮತ್ತೊಂದು ಏನಿಲ್ಲ.
ಇಮಿಡಿಯೇಟ್ ಒಂದು ಆದೇಶ ಮಾಡಿಬಿಟ್ರೆ ನಾಳೆಯಿಂದ ಪ್ರಾರಂಭ ಆಗ್ತದೆ ನಮ್ದು ಅಂತಕ್ಕಂಥದ್ದು ಆಗ್ಬಿಟ್ಟಂತಂದ್ರೆ, ಇವ್ರು ಸರ್ ನಾವು ಏಳುವರೆ ಸಾವಿರ ಏನಿದೆಯಲ್ಲ ಇದಕ್ಕಿಂತ ಮೇಲ್ಪಟ್ಟೆ ಬಂದ್ಬಿಡ್ತಾರೆ ಸರ್ ಇವ್ರು ದಲಾರಿ. ನಮ್ಗೆ ಗೊತ್ತಿದೆ, ಹಿಂದೆ ನಾವು ನೋಡ್ಕೊಂತ ಬಂದೀವಿ, ಹಿಂಗೆ ಮಾಡ್ತಾರೆ ಇವ್ರು. ಅದಕ್ಕ ಸರ್ಕಾರ ನೋಡ್ರಿ, ಕಷ್ಟಪಟ್ಟು ಬೆಳೆದೀವಿ, ಉತ್ತಮ ಇಳುವರಿ ಬಂದ್, ಸಾಧಾರಣ ಇಳುವರಿ ಬಂದೈತೆ, ಉತ್ತಮ ಕ್ವಾಲಿಟಿ ಬಂದೈತೆ ನಮ್ಗೆ ಈ ಸಲ ತೊಗರಿ. ಆದ್ರೆ ರೇಟ್ ಚೆನ್ನಾಗಿದ್ದದ್ದನ್ನ ಇಮಿಡಿಯೇಟ್ ನಮ್ಮನ್ನ ಇದು ಕೊಲೆ ಮಾಡ್ದಂಗಿದೆ ನಮ್ಮನ್ನ. ಅದಕ್ಕೆ ಸರ್ಕಾರ ನೀವು ಬಹಳ ಗಂಭೀರವಾಗಿ ಪರಿಗಣಿಸ್ಬೇಕು ಸರ್ ಇದನ್ನ. ಸರ್ಕಾರಕ್ಕೆ ಗಮನ ಸೆಳೆದು ಶೀಘ್ರವೇ ಒಂದ್ ದಿವಸ ಎರಡು ದಿವಸದೊಳಗಾಗಿ ಖರೀದಿ ಕೇಂದ್ರ ಪ್ರಾರಂಭ ಆಗ್ಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಸೆ.
ಹೂವ ಹೇಳ್ಬಿಡ್ರಿ.
ಅಲ್ಲ, ಇದು ಅದೇ ವಿಚಾರ ಇದೆ, ಹೇಳ್ಬಿಡಿ. ಈಗೇನ್ ನಾವು ಮಾತಾಡಿದೀವಲ್ಲ.
ಅವ್ರು ಇವರು ಬೇಡ.